The Kolar times Kannada ನ್ಯೂಸ್ಗೆ ಸ್ವಾಗತ. ನವೆಂಬರ್ ಕ್ರಾಂತಿ ನಿಜವಾಗದು: ಶಾಸಕ ಎಸ್ಎನ್ ನಾರಾಯಣಸ್ವಾಮಿ. ಬಿಜೆಪಿಯವರಿಗೆ ಅಧಿಕಾರವಿಲ್ಲದೆ ಭ್ರಮನಿರಸನಗೊಂಡ ಕಾರಣ ಅನಗತ್ಯವಾಗಿ ರಾಜ್ಯದಲ್ಲಿ ನವಂಬರ್ ಕ್ರಾಂತಿ ಉಂಟಾಗಲಿದೆ, ಸರ್ಕಾರ ಪತನವಾಗಲಿದೆ ಎಂದು ಜನರ ದಿಕ್ಕು ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ. ಇವರ ಭವಿಷ್ಯವಾಣಿ ನಿಜವಾಗದು ಎಂದು ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ತಿರುಗೇಟು ನೀಡಿದರು. ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಸದೃಢವಾಗಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸಮರ್ಥ ನಾಯಕತ್ವದಲ್ಲಿ 5 ವರ್ಷ ಸಂಪೂರ್ಣವಾಗಿ ಸರ್ಕಾರ ನಡೆಯಲಿದೆ. ನಾಯಕತ್ವದ ಬದಲಾವಣೆ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಎಂದರು.
ನಿಜ, ನೀವು ನಮ್ಮ ಐದು ಜನ ಚುನಾಯಿತರಾಗಿರ್ತಕ್ಕಂಥ ಮೆಂಬರ್ಗಳನ್ನ ಸೆಳ್ಕೊಂಡು ಇವತ್ತು ಅಧಿಕಾರ ಚಕ್ರ ಹಿಡಿಬೇಕು ಅಂತ ಸರ್ಕಸ್ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಾ. ಆದರೆ ನಾವು ನೀವು ಅದ್ದೂರಿಯಾಗಿ ಮಾಡ್ತೀವಿ, ನಮಗೆ ಶಕ್ತಿ ಇಲ್ಲ. ನಾವು ಸಾಧಾರಣವಾಗಿ ತಕ್ಕ ಮಟ್ಟದಲ್ಲಿ ಗೆದ್ದಾಗ ಬೀಗಿಲ್ಲ, ಸೋತಾಗ ಬೀಗಿಲ್ಲ. ನಾವು ಆಡಂಬರ ಪ್ರಚಾರಗಳನ್ನು ಮಾಡ್ಕೊಳ್ಳೋದಿಲ್ಲ. ಆಡಂಬರ ಪ್ರಚಾರ ಮಾಡಿಕೊಂಡು ನಮ್ಮ ಕಾಲಿಗೆ ನಾವು ನಮಸ್ಕಾರ ಮಾಡಿಕೊಂಡು 100 ವರ್ಷ ಆಯುಷ್ ಅಂದ್ಕೊಂಡ್ರೆ ಅದು ತಪ್ಪಾಗ್ತದೆ. ಆಯುಷ್ ಯಾರು ಕೊಡಬೇಕು? ಹಿರಿಯರ ಆಶೀರ್ವಾದ ಮಾಡಬೇಕು, ಆ ಭಗವಂತ ಆಯುಷ್ಯ ಕೊಡಬೇಕು. ಇದನ್ನು ಹೊರತುಪಡಿಸಿದ್ರೆ ನಾವಾಗ ನಾವೇ ಏನೋ ಆಗ್ಬಿಡ್ತೀವಿ ಅಂದ್ಕೊಳ್ತಕ್ಕಂಥದ್ದು ಬಹುಶಃ ನಮ್ಮ ಭ್ರಮೆ ಅಂತ ನಾನು. ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರು, ಗೃಹಮಂತ್ರಿ ಆಗಿರ್ತಕ್ಕಂಥ ಪರಮೇಶ್ವರ್ ಅವರು, ಮಹದೇವಪ್ಪನವರು, ಕೃಷ್ಣ ಬೈರೇಗೌಡರು ಎಲ್ಲ ಕೂಡ ಸಮರ್ಥರಾಗಿ ಇವತ್ತು ಒಂದು ಆಳ್ವಿಕೆಯನ್ನ, ಆಡಳಿತವನ್ನು ಮಾಡ್ತಾ ಇದ್ದೇವೆ. 4 ಗ್ಯಾರಂಟಿ, 5 ಗ್ಯಾರಂಟಿ ಕೊಡೋದ್ರ ಮುಖಾಂತರ ಪ್ರತಿಯೊಂದು ಕುಟುಂಬ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಮಹಿಳೆಯರಿಗೆ, ಬಡವರಿಗೆ ಸರ್ಕಾರ ಸೌಲಭ್ಯಗಳು ಸಿಗ್ತಾ ಇದೆ.